ವರೆಗೆ ಒಂದು ತಾಸುಗಳ ಪರ್ಯಂತ ಗುರುನಾಥ ಶಾಸ್ತ್ರಿಗಳು ಬಹಳ ಮಾರ್ಮಿಕವಾಗಿ ಪ್ರಸಾದದ ಮಹಿಮೆಯನ್ನು ತಿಳಿಸಿದ್ದಾರೆ. ಬಹುತೇಕ ನಮ್ಮ ಉಪ್ಪಿನ ಬೆಟಗೇರಿ ಜನರಿಗೆ ಪ್ರಸಾದದ ಮಹಿಮೆಯ ಬಗ್ಗೆ ಹೆಚ್ಚಿಗೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ನಾನು ತಿಳ್ಕೊಳ್ತೇನೆ. ನಾವು ಬಂದು ಇಪ್ಪತ್ಮೂರು ವರ್ಷ ಆಯಿತು. ಈ ಇಪ್ಪತ್ಮೂರು ವರ್ಷದ ಅವಧಿಯೊಳಗೆ ಯಾವಾಗ ಮಠದ ಕಾರ್ಯಕ್ರಮ ಇರ್ತದ, ಈ ಮಠದ ಕಾರ್ಯಕ್ರಮದಲ್ಲಿ ಪ್ರಸಾದ ಮಾಡ್ಸಕ ನಾ ಮುಂದ ನೀ ಮುಂದ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಕೂಡ ಪ್ರಸಾದ ಮಾಡಕ ಮಾಡ್ಸಕ ಬಹಳ ಎತ್ತಿದ ಕೈ. ಇಷ್ಟೊಂದು ಪ್ರಸಾದದ ಬಗ್ಗೆ ಅಭಿಮಾನ, ಸೇವೆ ಮಾಡ್ತಕ್ಕಂಥ ಒಂದು ಗುಣ ಬಹುತೇಕ ನಾವು ಬೇರೆ ಎಲ್ಲಿಯೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರಸಾದ ಮಾಡಿಸೋದ್ರೊಳಗೆ ಬಹಳ ಆನಂದವನ್ನು ಪಡ್ತಕ್ಕಂಥ ಜನ ಅದು ನಮ್ಮ ಉಪ್ಪಿನ ಬೆಟಗೇರಿಯ ಸದ್ಭಕ್ತರು. ಪ್ರಸಾದ ಇದರ ಶಬ್ದ, ಇದರ ಅರ್ಥ ಬಹಳ ಚೆನ್ನಾಗಿ ಇಲ್ಲಿಯವರೆಗೆ ಪೂಜ್ಯ ಶಾಸ್ತ್ರಿಗಳವರು ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಯಾವುದು ಪ್ರಸನ್ನತೆಯನ್ನ ಕೊಡ್ತದ ಅದಕ್ಕೆ ಪ್ರಸಾದ ಅಂತ ಕರೀತಾರೆ. ಪ್ರಸನ್ನತಾಂ ದದಾತಿ ಇತಿ ಪ್ರಸಾದಂ ಅಂತ ಈ ಪ್ರಸಾದ ಶಬ್ದದ ವ್ಯಾಖ್ಯಾನ. ನಾವೇನ್ ತಿಳ್ಕೊಳ್ತೀವಿ, ಗುರುಗಳು ನಮ್ಗೇನಾದ್ರೂ ಆಶೀರ್ವಾದ ರೂಪದೊಳಗೆ ಕೊಟ್ರ ಅದು ಪ್ರಸಾದ ಅಂತ ನಾವು ತಿಳ್ಕೊಳ್ತೀವಿ. ವಿರೂಪಾಕ್ಷಪ್ಪನ ಗುಡಿಗೆ ಹೋಗ್ತೀವಿ, ಅಲ್ಲಿರ್ತಕ್ಕಂಥ ಅರ್ಚಕರು ಏನಾದ್ರೂ ಒಂದು ಹೂವನೋ ಕಲ್ಲು ಸಕ್ಕರೆನೋ ಅಥವಾ ಒಂದು ತೆಂಗಿನಕಾಯಿನೋ ಕೊಟ್ರ ಅದನ್ನ ನಾವು ಪ್ರಸಾದ ಅಂತ ತಿಳ್ಕೊಳ್ತೀವಿ. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿರ್ತೀರಿ, ಅಲ್ಲಿ ಏನಾದ್ರೂ ಕೂಡ ನಿಮಗ ಆ ದೇವಸ್ಥಾನದವ್ರು ಕೊಟ್ರ ಅದನ್ನ ಪ್ರಸಾದ ಅಂತ ಹೇಳಿ ನೀವೆಲ್ಲ ತಿಳ್ಕೊಳ್ತೀರಿ. ಹೌದು, ಅದು ಪ್ರಸಾದವೇ. ಆದ್ರೆ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ತಿಳ್ಕೊಳ್ಬೇಕು, ನಮ್ಮ ಜೀವನದೊಳಗೆ ಬರ್ತಕ್ಕಂಥ ಪ್ರತಿಯೊಂದು ಸುಖವೇ ಆಗಿರಲಿ ದುಃಖವೇ ಆಗಿರಲಿ ಅದೆಲ್ಲವೂ ಕೂಡ ಪ್ರಸಾದ ಸ್ವರೂಪ ಅಂತ ತಿಳ್ಕೋಬೇಕು. ಅದಕ್ಕೆ ನಮ್ಮ ವೀರಶೈವ ಧರ್ಮದಲ್ಲಿ ಭಕ್ತ ಮಹೇಶ ಪ್ರಸಾದಿ ಎಂಬತಕ್ಕಂಥ ಮೂರನೇ ಮೆಟ್ಟಲು ಬರ್ತದೆ. ಯಾರಿಗೆ ಪ್ರಸಾದಿ ಅಂತ ಕರೀತಾರ ಅಂತಂದ್ರ, ಶಿವ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ವಸ್ತುವು ಕೂಡ ಅದು ಶಿವನ ಅನುಗ್ರಹ ರೂಪದ ಪ್ರಸಾದ ಅಂತ ತಿಳ್ಕೊಳ್ಳೋದಕ್ಕೆ ಅದು ಪ್ರಸಾದಿ ಅಂತ ಕರೀತಾರೆ. ನಮಗೆ ಒಳ್ಳೆಯ ತಂದೆ ತಾಯಿಗಳನ್ನ ಆ ದೇವರು ಕೊಟ್ಟ, ಅದು ನಾವು ಪ್ರಸಾದ ಅಂತ ತಿಳ್ಕೊಳ್ಬೇಕು. ನಮ್ಮ ಹೊಟ್ಟೆಯಿಂದ ಒಂದು ಮೂರ್ನಾಲ್ಕು ಜನ ಮಕ್ಕಳು ಕೊಟ್ಟರು ಪರಮಾತ್ಮ, ಅದನ್ನು ಕೂಡ ನಾವು ಪ್ರಸಾದ ಅಂತ ನಾವು ತಿಳ್ಕೊಳ್ಬೇಕು.
ಯಾರಾದ್ರೂ ನಮಗೆ ಸಹಾಯ ಮಾಡಿದ್ರು ಅದನ್ನು ನಾವು ಪ್ರಸಾದ ಅಂತ ತಿಳ್ಕೊಳ್ಬೇಕು. ನಮಗ ಒಂದ್ ವೇಳೆ ಏನಾದ್ರೂ ಯಾರಾದ್ರೂ ಕೂಡ ಕೆಟ್ಟದ್ದು ಮಾಡಿದ್ರು ಕೂಡ ಅದನ್ನು ನಾವು ಪ್ರಸಾದ ಅಂತ ತಿಳ್ಕೊಳ್ಬೇಕು. ಒಳ್ಳೇದು ಮಾಡಿದ್ರು ಕೂಡ ಅದನ್ನ ಪ್ರಸಾದ ಅಂತ ತಿಳ್ಕೊಳ್ಬೇಕು. ಅಂದ್ರ ನಾವು ಜೀವನದೊಳಗೆ ಏನು ಹುಟ್ಟಿದಾಗಿನಿಂದ ಸಾಯು ತನಕ ನಾವು ಸುಖನೇ ಅನುಭವಿಸ್ಲಿ, ದುಃಖವೇ ಅನುಭವಿಸ್ಲಿ, ಅದೆಲ್ಲವೂ ಕೂಡ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಪ್ರಸಾದ ಅಂತ ತಿಳ್ಕೊಂಡು ನಾವು ತಿಳ್ಕೊಂಡ್ವಿ ಅಂತಂದ್ರ ನಮಗೆ ದುಃಖ ಅನ್ನೋದು ಬರುವುದಿಲ್ಲ, ನಮ್ಮ ಹೃದಯ ಎಂದಿಗೂ ಕೂಡ ನೋವನ್ನು ಪಡೋದಿಲ್ಲ. ಪ್ರಸಾದ ಬಹಳ ದೊಡ್ಡ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಅದು. ನಮ್ಮಲ್ಲಿ ಎಷ್ಟೋ ಬದಲಾವಣೆಯನ್ನು ತರ್ತಕ್ಕಂಥ, ನಮಗೆ ಕಲ್ಯಾಣ ಮಾಡ್ತಕ್ಕಂಥ ಒಂದು ಒಂದು ಅದ್ಭುತವಾಗಿರ್ತಕ್ಕಂಥ ವಸ್ತು ಅದು. ಅದಕ್ಕೆ ನಾವೆಲ್ಲರೂ ಕೂಡ ಪೂಜ್ಯ ಭಾವನೆಯಿಂದ ಅದನ್ನ ನಾವು ಸ್ವೀಕಾರ ಮಾಡಬೇಕು. ನಾವು ಶರಣರ ಚರಿತ್ರೆಯನ್ನು ನಾವು ನೋಡ್ಕೊಂತ ಹೋದ್ವಿ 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 ಅಂತಂದ್ರ ಆ ಶರಣರು ಯಾವ ರೀತಿಯಾಗಿ ಪ್ರಸಾದವನ್ನ ಸ್ವೀಕಾರ ಮಾಡಿದ್ರು, ಯಾವ ರೀತಿಯಾಗಿ ಅದನ್ನ ಬಳಸಿದ್ರು, ಉಪಯೋಗ ಮಾಡಿಕೊಂಡ್ರು ಅನ್ನೋದನ್ನ ನಮ್ಗೆ ಅರ್ಥ ಆಗ್ತದ. ಕೇವಲ ಮಠದಾಗ ನಾವು ಕೊಟ್ಟಿರ್ತಕ್ಕಂಥದ್ದು ಅಷ್ಟೇ ಪ್ರಸಾದ ಅಲ್ಲ, ನಿಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವೂ ಕೂಡ ಅದು ಪ್ರಸಾದ ಆಗ್ಬೇಕು. ಎದಿ ಮ್ಯಾಲ ಲಿಂಗ ಕಟ್ಕೊಳ್ತಕ್ಕಂಥ ಪದ್ಧತಿ ಯಾಕೆ ಮಾಡ್ಯಾರ ತಂಗಿ? ಊಟ ಹೆಂಗ್ ಮಾಡ್ತೀರಿವ? ಮುಂದ ತಾಟ್ ಇರ್ತದ, ಆ ಪಾತ್ರೆಯಲ್ಲಿ ಇರ್ತಕ್ಕಂಥ ಆ ಅಡಿಗೆಯನ್ನ, ಆ ಪದಾರ್ಥವನ್ನ, ಅದು ರೊಟ್ಟಿನೇ ಆಗಿರ್ಬೋದು, ಚಪಾತಿನೇ ಆಗಿರ್ಬೋದು, ಅನ್ನನೇ ಆಗಿರ್ಬೋದು, ಹಿಂಗ ಐದು ಬೆರಳುಗಳಿಂದ ಹಿಂಗ ತಗೊಳ್ತೀವಿ. ತಗೊಂಡು ಬಾಯಿ ತನಕ ಹೆಂಗ್ ಒಯ್ತೀವಿ ಅದನ್ನ? ಹಿಂಗ ಒಯ್ತೀವಿ, ಹೋದಲ್ಲ, ಹಿಂಗ ಒಯ್ತೀವಿ. ಅದು ತಾಟದಾಗಿದ್ದಾಗ ಏನಾಯ್ತು? ಅದು ಪದಾರ್ಥ ಆತು. ಅದು ರೊಟ್ಟಿ ಆಗಿತ್ತು, ಚಪಾತಿ ಆಗಿತ್ತು, ಅನ್ನ ಆಗಿತ್ತು, ಹೋಳಿಗೆ ಅಥವಾ ಹುಗ್ಗಿ ಆಗಿತ್ತು. ಅದು ಬಾಯಿಗೆ ಬರೋ ತನಕ ಯಾರಿಗೆ ಮುಟ್ಟಿ ಅದು ಬಾಯಿಗೆ ಬರ್ತದ ಅಂತಂದ್ರೆ ಎದಿ ಮೇಲೆ ಇರ್ತಕ್ಕಂಥ ಲಿಂಗಕ್ಕೆ ಮುಟ್ಟಿ ಬಾಯಿಗೆ ಬರ್ತದ. ಅದು ತಾಟ್ನಾಗಿದ್ದಾಗ ಅದು ಏನಿತ್ತು? ಪದಾರ್ಥ ಇತ್ತು. ಬಾಯಿಗೆ ಬರ್ತಕ್ಕಂಥ ಸಮಯದೊಳಗೆ ಲಿಂಗಕ್ಕೆ ಅರ್ಪಣೆ ಆಗ್ತದೆ. ಎದಿ ಮೇಲೆ ಲಿಂಗ ಇರ್ತದಲ್ಲ, ಆ ಲಿಂಗಕ್ಕೆ ಅರ್ಪಣೆಯಾಗಿ ನಮ್ಮ ಬಾಯಿ ತನಕ ಬರೋ ತನಕ ಏನಾಗಿರ್ತದ? ಅದು ಪ್ರಸಾದ ಆಗಿರ್ತದ. ಆ ಕಾರಣಕ್ಕಾಗಿ ನೀವು ಊಟ ಮಾಡಿರ್ತಕ್ಕಂಥ ಪದಾರ್ಥ ಅದು ಪ್ರಸಾದ ಆಗ್ಬೇಕಾಗಿತ್ತು ಅಂತಂದ್ರೆ ಕೊಳ್ಳಾಗ ಲಿಂಗ ಬೇಕು. ಎಷ್ಟು ಸಂಬಂಧದ ನೋಡ್ರಿ ಇದಕ್ಕ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ. ಕೊಳ್ಳಾಗ ಯಾಕೆ ಲಿಂಗ ಇರ್ಬೇಕು ಅಂತಂದ್ರ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ತುತ್ತು ಕೂಡ ಅದು ಪ್ರಸಾದ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಎದಿ ಮೇಲೆ ಲಿಂಗ ನಾವು ಕೊಟ್ಕೊಳ್ಬೇಕು. ಒಂದಿಷ್ಟು ಜನ ಲಿಂಗ ಈ ಕಡೆ ಸೈಡ್ ಹಾಕೋತಾರ ಅವ್ರು. ನೋಡ್ರಿನಿಲ್ಲ, ಹಿಂಗ್ ಸೈಡ್ ಹಾಕಿರ್ತಾರ, ಎದಿಗ್ ಚುಸ್ತದ ಅಂತ ತಿಳ್ಕೊಂಡು ಹಿಂಗ ಮಗ್ಗಲ್ಕ್ ಹಾಕೊಂಡಿರ್ತಾರ ಅವ್ರು. ಮತ್ ಊಟ ಮಾಡ್ಬೇಕಾದ್ರೆ ಹೆಂಗ ನೈವೇದ್ಯ ಆಗ್ಬೇಕು ಅದಕ್ಕ? ತಾಟದಾಗಿಂದ ಹಿಂಗ ಅಡಿಗೆ ಹಿಂಗ ತಗೊಂಡು ಈ ಕಡೆ ಹಿಂಗ ತೋರಿಸಿ ಹಿಂಗ ಹಾಕೋಬೇಕ ಹೆಂಗ?
ಇಲ್ಲ. ಯಾವಾಗಲೂ ಕೂಡ ಲಿಂಗ ಎದೆ ಮೇಲೆ ಇರಬೇಕು. ಯಾಕ? ಅದು ಪ್ರಸಾದ ಆಗ್ಬೇಕು, ಪ್ರಸಾದ ಆಗ್ಬೇಕು. ಮನೆಯಾಗಿರ್ತಕ್ಕಂಥ ಅಡಿಗೆಯು ಕೂಡ ನೀವೇನ್ ಮಾಡ್ತೀರಿ? ಮಾಡಿದ ಕೂಡಲೇ ದೇವರಿಗೆ ನೈವೇದ್ಯ ಮಾಡ್ತೀರಿ ಇಲ್ಲ? ಅಡಿಗೆ ಆದಾಗ ಅದು ಪದಾರ್ಥ ಇತ್ತು. ಯಾವಾಗ ನೀವು ದೇವರಿಗೆ ಸಮರ್ಪಣೆ ಮಾಡಿದ್ರಿ ಅದು ಪ್ರಸಾದ ಆತು. ಒಂದಿಟ್ಟು ಹಳೆ ಮಂದಿ ಎಲ್ಲ ಇನ್ನೂ ಕೂಡ ಆ ಪದ್ಧತಿ ಅದಾವ ಮನ್ಯಾಗ. ಯಾವಾಗ ಅಡಿಗೆ ತಯಾರಾಗ್ತದ ಆ ಡಬ್ರಿಗೆ ವಿಭೂತಿ ಹಚ್ಚ ಪದ್ಧತಿ ಐತೇನಿಲ್ಲ? ವಿಭೂತಿ ಹಚ್ಚ ಪದ್ಧತಿ ಅದ. ಯಾಕೆ ವಿಭೂತಿ ಹಚ್ಚಬೇಕು ಆ ಡಬರಿಗೆ? ಅದು ಪ್ರಸಾದ ಆಗ್ಲಿ, ಅದು ದೇವರಿಗೆ ಸಮರ್ಪಣೆ ಆಗ್ಲಿ, ಈ ಪ್ರಸಾದ ಯಾರ್ಯಾರು ಊಟ ಮಾಡ್ತಾರ ಅವರ ಆರೋಗ್ಯ ಚಲೋ ಇರ್ಲಿ, ಅವರ ಆರೋಗ್ಯ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಮಾಡಿದ ಅಡಿಗೆಗೆ ಪೂಜಾ ಮಾಡುವ ಪದ್ಧತಿ. ಇವತ್ತು ವಿರೂಪಾಕ್ಷಪ್ಪನ ಜಾತ್ರೆ ಇದ್ರು ಸಹಿತ ಏನ್ ಮಾಡ್ತಾರ? ಯಾರಾದ್ರೂ ಸ್ವಾಮಿಗಳು ಬಂದ್ರೆ ಮೊದಲ ಆ ಸ್ವಾಮಿಗಳ ಹಸ್ತದಿಂದ ಆ ಪ್ರಸಾದಕ್ಕೆ ಪೂಜೆ ಮಾಡಿಸ್ತಾರ. ಅವ್ರ ಪಾದೋದಕ ತೆಗೆದುಕೊಂಡು ಎಲ್ಲ ಕಡೆಗೆ ಸಿಂಪಡಿಸ್ತಾರೆ. ಯಾಕ ಅಂತಂದ್ರ ಪದಾರ್ಥ ಇದ್ದಿದ್ದು ಅಲ್ಲಿ ಪ್ರಸಾದ ಆಗ್ಬೇಕು. ಪದಾರ್ಥ ಕೆಡ್ತದ, ಪ್ರಸಾದ ಎಂದು ಕೆಡುವುದಿಲ್ಲ. ಪದಾರ್ಥ ಕೆಡ್ತದ, ಪ್ರಸಾದ ಎಂದು ಕೆಡುವುದಿಲ್ಲ. ಯಾಕ ಪ್ರಸಾದ ಅಂತಂದ್ರ ಅದಕ್ಕೊಂದು ಮಹತ್ವ ಇರ್ತದ, ಅದ್ರೊಳಗೊಂದು ಶಕ್ತಿ ಇರ್ತದ. ಅದಕ್ಕೆ ಇವತ್ತು ಇಷ್ಟೊಂದು ಜನ ತಾಯಿಂದ್ರು ಬಂದಿದ್ದೀರಿ. ಇವತ್ತ ಪ್ರವಚನದೊಳಗೆ ನೀವು ಏನು ತಿಳ್ಕೋಬೇಕು ಅಂತಂದ್ರ ನಾವು ಮಾಡಿರ್ತಕ್ಕಂಥ ಅಡಿಗೆ ಅದು ಪ್ರಸಾದ ಆಗ್ಬೇಕು. ಪ್ರಸಾದ ಆಗ್ಬೇಕಾಗಿತ್ತು ಅಂತಂದ್ರ ಅಡಿಗೆ ಆದ ಕೂಡಲೇ ಅದಕ್ಕೊಂದಿಟ್ಟು ವಿಭೂತಿ ಹಚ್ಚಿ ನೀವು ನಮಸ್ಕಾರ ಮಾಡಿದ್ರಿ ಅಂತಂದ್ರ ಆ ಒಂದು ಪದಾರ್ಥ ಶುದ್ಧ ಆಗ್ತದ ಅಂತ ಅರ್ಥ. ಇವು ಏನದ ಅಂತಂದ್ರ ಭಕ್ತಿ ಅನ್ನೋದು ಏನದ ಅಂತಂದ್ರ ಭಾವನಾತ್ಮಕ ಸಂಬಂಧದಿಂದ ಕೂಡಿದ್ದು. ಲಿಂಗ, ಕೈಯಾಗಿರ್ತಕ್ಕಂಥ ಲಿಂಗ ಇದು ಕಲ್ಲಲ್ಲ, ಇದು ದೇವರು. ಮಾಡಿರ್ತಕ್ಕಂಥ ಅಡಿಗೆ ಇದು ಪದಾರ್ಥ ಅಲ್ಲ, ಇದು ಪ್ರಸಾದ. ಹಡೆದಿರ್ತಕ್ಕಂಥ ಅವ್ವ ಅಪ್ಪ ವ್ಯಕ್ತಿಗಳಲ್ಲ, ಅವರು ದೇವರು. ಇವೆಲ್ಲ ಸಂಸ್ಕಾರದಿಂದ ಬರ್ತಕ್ಕಂಥದ್ದು. ಇವೆಲ್ಲವೂ ಕೂಡ ನಮಗ ಪಾಠ ಪ್ರವಚನ ಇವು ಏನ್ ಕಲಿಸಿಕೊಡ್ತಾವ ಅಂತಂದ್ರ ಸಂಸ್ಕಾರ ಕಲಿಸಿಕೊಡ್ತಾವ. ಯಾಕೆ ಪ್ರವ- ಪಾಠ ಪ್ರವಚನ ಕೇಳಬೇಕು ಅಂತಂದ್ರ ಸಂಸ್ಕಾರ ಕಲಿಯೋದಕ್ಕೋಸ್ಕರ ನಾವು ಪಾಠ ಪ್ರವಚನಗಳನ್ನ ಕೇಳಬೇಕು. ಇವತ್ತಿಲ್ಲಿ ಸಣ್ಣ ಸಣ್ಣ ಮಕ್ಕಳದಾವ, ಇಲ್ಲಿ ಸಣ್ಣ ಸಣ್ಣ ಮಕ್ಕಳು ಗಲಾಟೆನ ಮಾಡ್ಲಿ, ಅವ್ರು ಜಿಗಿದಾಡ್ಲಿ, ಏನಾರ ಮಾಡ್ಲಿ, ಒಂದೆರಡು ಕಿವ್ಯಾಗ ಚಲೋ ಎರಡು ಮಾತುಗಳು ಕಿವ್ಯಾಗ ಬೀಳ್ತಾವ. ಇವತ್ತು ಅವ್ರು ಉಡಾಳ್ತನ ಮಾಡಬಹುದು, ನಾಳೆ ದೊಡ್ಡವರಾದ ಬಳಿಕ ಓಹೋ ನಾವು ಮಠಕ್ಕೆ ಪ್ರವಚನಕ್ಕೆ ಹೋಗ್ತಿದ್ವಿ, ಪ್ರವಚನದೊಳಗೆ ಶಾಸ್ತ್ರಿಗಳು ಹಿಂಗ್ ಹೇಳ್ತಿದ್ರು, ಅಜ್ಜಾರು ಹಿಂಗ್ ಹೇಳ್ತಿದ್ರು ಅಂತ ತಿಳ್ಕೊಂಡು ನಾಳೆ ಅವ್ರು ದೊಡ್ಡವರಾದ ಬಳಿಕ ಅವ್ರಿಗೆ ನೆನಪಿಗೆ ಬರ್ತದ. ಇವತ್ತು ಅವ್ರು ಗಲಾಟೆ ಮಾಡಕತ್ತಾರ ಅಂತ ಹೇಳಿ ತಿಳ್ಕೊಂಡು ಅವ್ರಿಗೆ ನಾವು ಬೈಯುದು, ಬೆದರಿಸುದು ಅಥವಾ ಹೊರಗೆ ಕಳಿಸುವುದಲ್ಲ.
ಒಂದಿಷ್ಟು ಸಿಟ್ಟು ಮಾಡಿ ಸಮಾಧಾನದಿಂದ ಕೊಂಡಂತ ಹೇಳ್ಬೋದಷ್ಟೇ. ಆದ್ರೂ ಕೂಡ ಈ ಎರಡು ಮಾತುಗಳು ಅವ್ರ ಕಿವಿ ಮೇಲೆ ಬಿದ್ದಿದ್ದ ಪರಿಣಾಮ ಮಾತ್ರ ಬಹಳ ದೊಡ್ಡದಾಗ್ತದೆ. ಆ ಕಾರಣಕ್ಕಾಗಿ ಪ್ರಸಾದ ಅಂತಂದ್ರೆ ಪರಮಾತ್ಮ ಕೊಟ್ಟಿದ್ದೆಲ್ಲವೂ ಕೂಡ ಪ್ರಸಾದ ಅನ್ನೋ ಭಾವನೆ ಇರ್ಬೇಕು. ನಾವೇನ್ ಮಾಡ್ತೀವಿ, ಸುಖ ಬಂದ್ರೆ ಅಷ್ಟ ಏ ಪರಮಾತ್ಮ ಕೊಟ್ಟನಪ್ಪ ನಮಗ ಅಂತ ತಿಳ್ಕೊಂಡು ನಾವು ಪರಮಾತ್ಮನ ನೆನೆಸ್ತೀವಿ. ಆದ್ರೆ ಏನಾದ್ರೂ ಕಷ್ಟ ಬಂತು, ದುಃಖ ಬಂತು ಅಂತಂದ್ರ ಏನಪ್ಪಾ ನಮ್ಗೆ ದೇವ್ರು ಕಷ್ಟ ಕೊಟ್ಟ ಅಂತ ತಿಳ್ಕೊಂಡು ನಾವು ದೇವ್ರಿಗೆ ಬೈಯಾಕ ಶುರು ಮಾಡ್ತೀವಿ. ದೇವ್ರು ನಮ್ಗೆ ಒಳ್ಳೇದ್ ಮಾಡ್ದಂದ್ರೆ ದೇವ್ರಿಗೆ ಹೊಗಳ್ತೀವಿ. ನಮ್ಮ ಜೀವನದೊಳಗೆ ಏನಾದ್ರೂ ಕಷ್ಟ ಬಂತು ಅಂತಂದ್ರ ನಾವು ದೇವರಿಗೆ ಬೈತೀವಿ. ಹಾಗಾದ್ರ ಈ ಸುಖ ಕೊಡೋ ದೇವ್ರೇನು, ಕಷ್ಟ ಕೊಡೋ ದೇವ್ರೇನು? ಒಂದಿಷ್ಟು ಜನ ಮಠಕ್ಕೆ ಬರ್ತಿರ್ತಾರ, ಅಜ್ಜ ದೇವ್ರು ನಮ್ಗೆ ಬಹಳ ಕಾಡಕತ್ತಾನ್ರಿ, ದೇವ್ರು ನಮ್ಗೆ ಬಹಳ ಕಾಡಕತ್ತಾನ್ರಿ ಅಂತ ಹೇಳಿ ತಿಳ್ಕೊಂಡು ಬರ್ತಿರ್ತಾರ. ಹಾಗಾದ್ರೆ ದೇವ್ರು ಕಾಡ್ತಾನೇನು? ದೇವ್ರೆಂದಾದ್ರೂ ಕೂಡ ಕಾಡಕ್ ಸಾಧ್ಯ ಐತೇನು? ದೇವರೆಂದಿಗೂ ಕೂಡ ಕಾಡುವುದಿಲ್ಲ. ನಮಗೆ ಏನ್ ಕಾಡ್ತದ ಅಂತಂದ್ರ ನಾವು ಮಾಡಿರ್ತಕ್ಕಂತಹ ಕರ್ಮಗಳು ನಮಗೆ ಕಾಡ್ತವೆ ಹೊರತು ದೇವರೆಂದಿಗೂ ಕೂಡ ಕಾಡುವುದಿಲ್ಲ. ಇದು ನಮ್ಮ ತಲೆಯಾಗಿರ್ಬೇಕು. ನಾಲ್ಕು ಮಂದಿಗೆ ನಾವು ಒಳ್ಳೇದ್ ಮಾಡಿದ್ವಿ ಅಂತಂದ್ರೆ ನಮಗೆ ಒಳ್ಳೇದಾಗ್ತದ, ಇದು ತಿಳ್ಕೊಳ್ರಿ. ನಾಲ್ಕು ಮಂದಿಗೆ ನಾವು ಒಳ್ಳೇದ್ ಮಾಡಿದ್ವಿ ಅಂತಂದ್ರೆ ನಮ್ಗೆ ಒಳ್ಳೇದಾಗ್ತದ. ಇವತ್ತು ನಮ್ಗ ಕೆಟ್ಟದ ಕಾಲ ಬಂದದ, ನಮ್ಗೆ ಏನಾದ್ರೂ ಕಷ್ಟ ಬಂದದ, ಬಹಳ ನಷ್ಟ ಬಂದದ, ನಾವು ಬಹಳ ತೊಂದರೆ ಒಳಗ ಅದೀವಿ ಅಂತಂದ್ರ ಹಿಂದೆ ನಾವ್ ಏನೋ ತಪ್ಪು ಮಾಡಿದ್ವಿ, ಏನೋ ಒಂದಿಟ್ಟು ಮಾಡಬಾರ್ದು ಮಾಡಿದ್ವಿ, ಕೆಟ್ಟ ಕೆಲಸ ಮಾಡಿದ್ವಿ, ಅದ್ರ ಪರಿಣಾಮವಾಗಿ ಇವತ್ತು ನಮ್ಗೆ ಕಷ್ಟ ಬಂದವ, ನಷ್ಟ ಬಂದವ ಅಂತ ತಿಳ್ಕೋಬೇಕು. ಇವತ್ತು ನಮ್ಗೆ ಸುಖ ಆಗಿದೆ ಅಂತಂದ್ರೆ ಹಿಂದೇನೋ ನಾವು ಪುಣ್ಯ ಮಾಡಿವಿ ಅಂತ ತಿಳ್ಕೋಬೇಕು. ಇವತ್ತು ನಮ್ಗೆ ಕಷ್ಟ ಬಂದವ ಅಂತಂದ್ರೆ ಹಿಂದೆ ನಾವೇನೋ ಪಾಪ ಮಾಡಿವಿ, ಅದ್ರ ಪರಿಣಾಮವಾಗಿ ಇವತ್ತು ನಮಗೆ ಕಷ್ಟ ಬಂದವ ಅಂತ ತಿಳ್ಕೋಬೇಕು. ಆದ್ರೆ ಹಿಂದೆ ಬಂದಿರತಕ್ಕಂತ ಕಷ್ಟ ನಾಳೆ ಬರಬಾರ್ದಾಗಿತ್ತು ಅಂತಂದ್ರ ಇವತ್ತು ನಾವು ಪುಣ್ಯ ಮಾಡ್ಬೇಕು. ಅದಕ್ಕೆ ಹೇಳಿಲ್ಲ ಅವರು, ಹಿಂದಿನ ಪುಣ್ಯವನ್ನು ಇಂದುಂಡುಣಬೇಕಾತ್ಮ, ಹಿಂದಿನ ಪುಣ್ಯವನ್ನು ಮುಂದುಂಡುಣಬೇಕಾತ್ಮ. ಹಿಂದಿನ ಪುಣ್ಯ ಇವತ್ತು ಉಣಬೇಕು, ಹಿಂದಿನ ಪುಣ್ಯ ಮತ್ತು ನಾಳೆ ಉಣ್ಬೇಕು. ಅದಕ್ಕೆ ನಾವು ಒಳ್ಳೇದು ಮಾಡಿದ್ರೆ ಒಳ್ಳೇದು ಉಣ್ತೀವಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಮಾ ಉಣ್ತೀವಿ. ನಾವು ಒಂದ್ ಮಾತು ನಾವು ಓದಿದ್ದೆ, ದುನಿಯಾ ಕೋ ಶಕ್ಕರ್ ಖಿಲಾ दे तो तू भी शक्कर खाएगा, दुनिया को डाले चक्कर में तू भी चक्कर खाएगा. ಇನ್ನೊಬ್ಬರಿಗೆ ನೀ ಸಿಹಿ ಹಂಚದಿ ಅಂತಂದ್ರೆ ದೇವ್ರು ನಿನಗೂ ಸಿಹಿನೇ ಕೊಡ್ತಾನ. ಆದ್ರೆ ಇನ್ನೊಬ್ರಿಗೆ ನಾವು ಕೆಟ್ಟದ್ ಮಾಡಿದ್ವಿ ಅಂತಂದ್ರೆ ದೇವ್ರು ನಮಗೂ ಕೂಡ ಕೆಟ್ಟದ್ ಮಾಡ್ತಾನ. ಅದಕ್ಕ ಇಲ್ಲಿ ಪ್ರಸಾದ ಅಂತಂದ್ರ ನಾವು ಪ್ರತಿಯೊಂದು ತುತ್ತು ಕೂಡ ಅದು ಪ್ರಸಾದವಾಗೇ ಇರ್ತದ. ಆದ್ರೆ ನಮ್ಮ ಭಾವನೆ ಹೆಂಗಿರ್ಬೇಕು ಅಂತಂದ್ರ ಇದು ಪ್ರಸಾದ ಅನ್ನೋ ಭಾವ ಇರ್ಬೇಕಷ್ಟೇ. ಆ ನಿಟ್ಟಿನೊಳಗ ಇವತ್ತು ಪ್ರಸಾದದ ಮಹತ್ವ ಬಹಳ ದೊಡ್ಡದು. ಅದಕ್ಕ ಮನ್ಯಾಗ ಊಟ ಮಾಡುವಾಗರ ಆಗ್ಲಿ, ಮದ್ವಿ ಮುಂಜಾಗ ಊಟ ಮಾಡುವಾಗರ ಆಗ್ಲಿ, ಮಠಮಾನ್ಯದೊಳಗ ಊಟ ಮಾಡುವುದರ ಆಗ್ಲಿ, ನಾವ್ ಏನು ಯಾತ್ರ ಕಡೆಗೆ ನಮ್ಮ ಲಕ್ಷ್ಯ ಇರ್ಬೇಕು ಅಂತಂದ್ರ ಅದು ಪ್ರಸಾದ ಕೆಡಬಾರ್ದು, ಒಂದು ಅಗಳು ಸಹಿತ ನಾವು ಬಿಡಬಾರ್ದು. ಯಾಕ ಒಂದು ಅಗಳ ಅನ್ನ, ಒಂದು ಅಕ್ಕಿ ತಯಾರಾಗ್ಬೇಕಾಗಿತ್ತು ಅಂತಂದ್ರ ರೈತ ಎಷ್ಟು ಕಷ್ಟ ಪಡ್ತಾನ, ಭೂಮಿ ಸ್ವಚ್ಛ ಮಾಡ್ತಾನ, ಕಸ ತೆಗಿತಾನ, ಅದು ಎಲ್ಲ ಬಿತ್ತತಾನ, ಬೆಳಿತಾನ, ನೀರ್ ಹಾಸ್ತಾನ, ಔಷಧಿ ಸಿಂಪಡಿಸ್ತಾನ, ಕಳೆ ತೆಗಿತಾನ, ಆ ರಾಶಿ ಮಾಡ್ತಾನ. ಆ ಎಷ್ಟು ಕಷ್ಟ ಅದು. ಒಂದು ಒಂದು ಅಕ್ಕಿ ಕಾಳ ನಮ್ಮ ಬಾಯಾಗ ಬೀಳ್ಬೇಕಾದ್ರ ರೈತನ ಪರಿಶ್ರಮ ಎಷ್ಟು ಹಿಂದಿರ್ತದ, ಅದನ್ನ ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಅದು ಜೋಳನ ಆಗ್ಲಿ, ಗೋಧಿನ ಆಗ್ಲಿ, ಅಕ್ಕಿನ ಆಗ್ಲಿ, ಯಾವುದೇ ದವಸ ಧಾನ್ಯ ಆಗ್ಲಿ, ಇವತ್ತು ಒಂದು ಕಾಳು ಸಹಿತ ನಾವು ಕೆಡಿಸಬಾರ್ದು. ಮನ್ಯಾಗ ಏನ್ ಮಾಡ್ತೀವಿ ನಾವು ಅಂತಂದ್ರೆ ಅನ್ನದ ಮೇಲೆ ಸೊಕ್ಕ ತೋರಿಸ್ತೀವಿ, ಊಟ ಮಾಡ್ತೀವಿ, ಒಂದು ತುತ್ತ ದೀಡ್ ತುತ್ತ ನಾವ್ ಏನ್ ಮಾಡ್ತೀವಿ, ಒಂದ್ ಎರಡು ತುತ್ತ ತಾಟ್ನಾಗೆ ಬಿಡ್ತೀವಿ. ಮನ್ಯಾಗ ಸುದ್ದಿ ಬಿಡ್ರಿ, ನೀವು ಎಲ್ಲೇ ಊಟಕ್ಕೆ ಹೋಗಿರ್ತೀರಿ, ನೀವು ಮದ್ವಿ ಮುಂಜಿಗೆ ಊಟಕ್ಕೆ ಹೋಗಿರ್ತೀರಿ, ಅದು ಮಠ ಮಾನ್ಯ ಆಗಿರ್ಬೋದು, ಮದ್ವಿ ಮುಂಜಿ ಆಗಿರ್ಬೋದು, ನಿಮ್ಗೆ ಎಷ್ಟು ಬೇಕು ಅಷ್ಟು ನೀವು ಇಟ್ಕೊಳ್ಳೋದಿಲ್ಲ, ನೀವು ಹೆಚ್ಚಿನ ಇಟ್ಕೊಳ್ತೀರಿ. ಒಂದ್ ಎರಡು ತುತ್ತು ಊಟ ಮಾಡಿದವ್ರ, ಏ ಅದು ಚಲೋ ಆಗಿಲ್ಲ, ಇದು ಚಲೋ ಆಗಿಲ್ಲ, ಅದು ಹಂಗಾಗೈತಿ ಹಿಂಗಾಗೈತಿ ಅಂತ ತಿಳ್ಕೊಂಡು ನೀವ್ ಏನ್ ಮಾಡ್ತೀರಿ, ಅಲ್ಲಿ ನೀವು ಅನ್ನ ನೀವು ಮುಸುರಿಗೆ ಚೆಲ್ಲಿ ಬಿಡ್ತೀರಿ. ಮುಸುರಿಗೆ ಚೆಲ್ಲಿರ್ತಕ್ಕಂಥ ಅನ್ನ ಇವತ್ತು ಎಷ್ಟು, ಇವತ್ತು ನಾವು ಸಿಟಿಯಾಗ ಹೋದ್ವಿ ಅಂತಂದ್ರೆ ಕ್ವಿಂಟಲ್ ಗಟ್ಟಲೆ ಅನ್ನ ಮುಸುರಿಯಾಗ ಬಿದ್ದಿರ್ತದ. ಆದ್ರ ಆ ಅನ್ನ ತಯಾರು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಆಗಿರ್ತದ, ಅದನ್ನ ಪ್ರತಿಯೊಬ್ರು ಕೂಡ ಅರ್ಥ ಮಾಡ್ಕೋಬೇಕು. ಒಂದ್ ಅಗಳ ಸಹಿತ ನಾವು ಅನ್ನ ಕೆಳಗೆ ಚೆಲ್ಲಬಾರ್ದು, ಮುಸುರಿಗೆ ಹಾಕಬಾರ್ದು. ಅದನ್ನ ನಾವು ಶಿವನ ಪ್ರಸಾದ. ಯಾಕ ಅನ್ನಂ ಬ್ರಹ್ಮೇತಿ ವ್ಯಜಾನಾತಿ. ಅನ್ನ ಅಂತಂದ್ರೆ ಬ್ರಹ್ಮ ಸ್ವರೂಪ, ಅನ್ನ ಅಂತಂದ್ರೆ ಪರಮಾತ್ಮನ ಸ್ವರೂಪ. ಆ ಅನ್ನ ಇದ್ದಿದ್ದಿಲ್ಲ ಅಂತಂದ್ರೆ ನಾವ್ ಯಾರು ಕೂಡ ಬದುಕಕ್ ಆಗೋದಿಲ್ಲ. ಅಂದ ಮಾತ್ರಕ್ಕ ನಾವು ಅನ್ನ ಯಾರು ಕೂಡ ಕೆಡಿಸಬಾರ್ದು. ಒಂದ್ ಅನ್ನ ಸಹಿತ ಕೆಳಗೆ ಬೀಳಾರ್ದಂಗ ನಾವ್ ಎಂದಿಗೂ ಕೂಡ ಪ್ರಸಾದ ಮಾಡಬೇಕು. ಇವತ್ತು ನಾವು ಸ್ವಾಮಿಗಳಾಗಿರ್ತಕ್ಕಂಥವ್ರು ಏನ್ ಮಾಡ್ತೀವಿ ಅಂತಂದ್ರ ಊಟ ಆದ ಬಳಿಕ ಕೈ ತೊಳ್ಕೊಳ್ತೀವಿ, ತಾಟ್ನಾಗ ಕೈ ತೊಳ್ಕೊಳ್ತೀವಿ. ತೊಳ್ಕೊಂಡು ಏನ್ ಮಾಡ್ತೀವಿ, ಮತ್ತ ಆ ತಾಟನ್ನ ಅದನ್ನ ಸ್ವಚ್ಛವಾಗಿ ಹಿಂಗ ತೊಳೆದು ಅದನ್ನ ನಾವು ಮತ್ತೆ ಅದು ಶಿವನ ಪ್ರಸಾದ ಅಂತ ನಾವು ಸ್ವೀಕಾರ ಮಾಡ್ತೀವಿ. ಯಾಕ ಅದನ್ನ ನೀವು ಮುಸುರಿ ಅಂತ ತಿಳಿತೀರಿ, ಆದ್ರೆ ಅದು ಮುಸುರಿ ಅಲ್ಲ, ಅದನ್ನ ಪ್ರಸಾದ ಅಂತ ಹೇಳಿ ತಿಳ್ಕೋಬೇಕು. ಯಾಕಂತಂದ್ರ ಈ ಹಿಂದೆ ಮನ್ಯಾಗ ಪದ್ಧತಿ ಇತ್ತು, ನಿಮ್ ಹಿರಿಯರು, ನಿಮ್ಮ ಅಜ್ಜಗಳು ಮುತ್ತಜ್ಜಗಳು ಏನ್ ಮಾಡ್ತಿದ್ರು, ತಾ ಕೈಯಾಗ ತಾಟ್ನೊಳಗ ಕೈ ತೊಳ್ಕೊಂಡು ಆ ತೊಳ್ಕೊಂಡಿರ್ತಕ್ಕಂತ ನೀರು ಕುಡಿತಿದ್ರು ಅವ್ರು. ನೋಡಿರೇನಿಲ್ಲ ನಿಮ್ಮ ಮನ್ಯಾಗ ಹಿರಿಯರು ಕುಡಿತಿದ್ರು. ಯಾಕೆ ಕುಡಿತಿದ್ರು ಅಂತಂದ್ರ ಅದು ವೈಜ್ಞಾನಿಕ ಲಾಲಾರಸ, ಅದರಿಂದ ಜೀರ್ಣಶಕ್ತಿ, ಹೊಟ್ಟೆಯಾಗ ಜೀರ್ಣಶಕ್ತಿ ಹೆಚ್ಚಾಗ್ತದ. ಆ ಕಾರಣಕ್ಕಾಗಿ ಎಲ್ಲವಕ್ಕೂ ಕೂಡ ಒಂದು ಪದ್ಧತಿ ಅದ, ಅದೆಲ್ಲಕ್ಕೂ ಕೂಡ ವೈಜ್ಞಾನಿಕ ಹಿನ್ನೆಲೆ ಇರ್ತದ. ಅದಕ್ಕೆ ಪ್ರಸಾದ ಅನ್ನೋದು ಅದು ಪರಮಾತ್ಮನ ಸ್ವರೂಪ, ಆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಒಂದು ವರ. ಹೀಗಾಗಿ ಆ ಪ್ರಸಾದವನ್ನ ಕೆಡಿಸಬಾರದು ಎಂತಕ್ಕಂಥ ಒಂದು ವಿಚಾರ ಮತ್ತು ಮಹಾತ್ಮರು ಕೊಟ್ಟಿರ್ತಕ್ಕಂಥ ಆ ಪದಾರ್ಥ ಯಾವ ರೀತಿಯಾಗಿ ಪ್ರಸಾದ ಆಗಿ ಲೋಕ ಕಲ್ಯಾಣ ಆಗ್ತದೆ ಎಂತಕ್ಕಂಥ ಒಂದು ವಿಚಾರ ಇವತ್ತು ಶಾಸ್ತ್ರೀಜಿಯವರು ಬಹಳ ಚೆನ್ನಾಗಿ ತಮ್ಮೆಲ್ಲರಿಗೂ ಕೂಡ ತಿಳಿಸ್ಯಾರ.